ನಮಸ್ತೆ. ನಿಮ್ ಜೀವನದಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿದ್ದು ಯಾವುದು ಅಂತ ಕೇಳಿದ್ರೆ ಸಾಕಷ್ಟು ಜನ ಏನ್ ಉತ್ತರ ಹೇಳ್ತಾರೆ ಅಂದ್ರೆ, ನಾನ್ ನೋಡಿದ ಹಾಗೆ ಆರೋಗ್ಯ ಅಂತ ಹೇಳ್ತಾರೆ. ಯಾಕೆ ಅಂತ ಕೇಳಿದ್ರೆ, ಆರೋಗ್ಯ ಇದ್ರೆ ಬಾಕಿದೆಲ್ಲ ಚೆನ್ನಾಗಿರುತ್ತೆ, ಆರೋಗ್ಯನೇ ಕೆಟ್ಟೋದ್ರೆ ಇನ್ನೇನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಮೇಲ್ನೋಟಕ್ಕೆ ಇದು ಸತ್ಯ ಅಂತ ಅನ್ಸುತ್ತೆ, ಆದ್ರೆ ವಾಸ್ತವಿಕವಾಗಿ ಏನ್ ಗೊತ್ತಾ, ಈ ಆರೋಗ್ಯವೇ ಎಲ್ಲದಕ್ಕಿಂತ ಮುಖ್ಯ ಅಂತ ಅನ್ನುವುದು ಯಾರಿಗೆ ಮುಖ್ಯ, ಯಾರಿಗೆ ಅನ್ಸುತ್ತೆ ಅಂದ್ರೆ, ಯಾರಿಗೆ ಆರೋಗ್ಯದಲ್ಲಿ ಏನಾದ್ರೂ ವ್ಯತ್ಯಾಸವಿದೆ ಅವ್ರಿಗೆ ಅನ್ಸುತ್ತೆ. ಅಥವಾ ಆರೋಗ್ಯ ಚೆನ್ನಾಗಿದ್ರು ಕೂಡ ತನಗೆ ಯಾವಾಗಾದ್ರೂ ಏನಾದ್ರೂ ಕಾಯಿಲೆಗಳು ಬಂದು ಅನಾರೋಗ್ಯ ಆಗಬಹುದು ಅನ್ನುವ ಭಯ ಯಾರಿಗಿರುತ್ತೆ ಅವರಿಗೆ ಮಾತ್ರ ಆರೋಗ್ಯವೇ ಎಲ್ಲದಕ್ಕಿಂತ ಮುಖ್ಯ ಅಂತ ಅನ್ಸುತ್ತೆ. ಆಕ್ಚುಲಿ ಆರೋಗ್ಯ ಅನ್ನುವುದು ಒಂದು ಒಂದು ಟೂಲ್ ಇದ್ದ ಹಾಗೆ, ಒಂದು ಉಪಕರಣ ಇದ್ದ ಹಾಗೆ ನಮ್ಮ ಜೀವನವನ್ನ ನಾವು ಬದುಕಲಿಕ್ಕೆ, ಎಂಜಾಯ್ ಮಾಡ್ಲಿಕ್ಕೆ, ಜೀವನದಲ್ಲಿ ಏನ್ ಮಾಡ್ಬೇಕಾಗಿದೆ ಅದನ್ನ ಮಾಡ್ಲಿಕ್ಕೋಸ್ಕರ ನಮ್ಗೆ ಬೇಕಾಗಿದ್ದು ಆ ಆರೋಗ್ಯದ ದಾರಿ. ಆರೋಗ್ಯ ಇಲ್ಲದೆ ಇದ್ರೆ ಅದನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರಿಂದ ಆರೋಗ್ಯ ಬೇಕು. ಆರೋಗ್ಯವೇ ಎಲ್ಲದಕ್ಕಿಂತ ಮುಖ್ಯವಾಗಿದ್ದಲ್ಲ. ಇದನ್ನ ಯಾಕೆ ಹೇಳ್ತಿದ್ದೀನಿ ನಾನು ಅಂದ್ರೆ, ಯಾವಾಗ ನಮ್ಮ ಮನಸ್ಸಿನಲ್ಲಿ ಆರೋಗ್ಯವೇ ಎಲ್ಲದಕ್ಕಿಂತ ಬಹು ಮುಖ್ಯವಾಗಿದ್ದು ಅಂತ ಅಂದ್ಕೊಳ್ತೀವಿ, ಆಗ ಏನಾಗತ್ತೆ ಅಂದ್ರೆ ನಮ್ಮ ಇಡೀ ಅಸ್ತಿತ್ವದ ಶಕ್ತಿ ಬರೀ ಆರೋಗ್ಯದ ಬಗ್ಗೆ ಫೋಕಸ್ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ನಾನು ಬಹಳ ವರ್ಷಗಳಿಂದ ನೋಡ್ತಾ ಇರೋದಿದು. ಯಾರಿಗಾದ್ರೂ ಏನಾದ್ರೂ ಒಂದು ಪ್ರಾಬ್ಲಮ್ ಇದ್ರೆ, ಆರೋಗ್ಯದ ಸಮಸ್ಯೆ ಇದ್ರೆ, ಆ ಆರೋಗ್ಯದ ಸಮಸ್ಯೆಯನ್ನು ಹೋಗಿಸಿಕೊಳ್ಳಲಿಕ್ಕೆ ಎಷ್ಟೋ ದಿವಸದಿಂದ ಒದ್ದಾಡ್ತಾ ಇರ್ತಾರೆ. ನಾನು ಎಷ್ಟೊಂದು ದಿವಸದಿಂದ ಯೋಗ ನಿದ್ರೆ ಮಾಡ್ತಿದ್ದೀನಿ, ಧ್ಯಾನ ಮಾಡ್ತಿದ್ದೀನಿ, ಅಥವಾ ಯೋಗಾಸನ ಮಾಡ್ತಿದ್ದೀನಿ, ಪ್ರಾಣಾಯಾಮ ಮಾಡ್ತಿದ್ದೀನಿ, ಆದ್ರೂ ನನ್ನ ಗ್ಯಾಸ್ಟ್ರಿಕ್ ಮಾತ್ರ ಹೋಗ್ತಿಲ್ಲ ನೋಡಿ ಅಂತ ಹೇಳ್ತಾರೆ. ಆಮೇಲೆ ಇನ್ನು ಕೆಲವರು ಅದಕ್ಕೆ ಬೇರೆ ತರಹ, ಈಗ ನಾನು ಮೆಡಿಸಿನ್ಸ್ ತಗೋತಾ ಇದ್ದೀನಿ, ಆಯುರ್ವೇದಿಕ್ ಮಾಡ್ತೀನಿ, ಹೋಮಿಯೋಪತಿ ಮಾಡ್ತಿದ್ದೀನಿ, ಅಲೋಪತಿ ಮಾಡ್ತಿದ್ದೀನಿ, ಆದ್ರೆ ಇದು ಹೋಗ್ತಿಲ್ಲ ಅಂತ ಹೇಳ್ತಾರೆ. ಇದು ನಾನು ಯಾ ಏನು ವಿಷಯ ಹೇಳ್ಬೇಕಾಗಿದೆ ಅಂತಂದ್ರೆ, ನಾವು ಆರೋಗ್ಯ ಚೆನ್ನಾಗ್ ಆಗ್ಬೇಕು ಅನ್ನುವುದೇ ನಮ್ಮ ಜೀವನದ ದೊಡ್ಡ ಗುರಿಯಾಗಿ ಇಟ್ಕೊಂಡ್ಬಿಟ್ರೆ ಆರೋಗ್ಯ ಚೆನ್ನಾಗ್ ಆಗೋದಿಲ್ಲ. ಯಾಕಂದ್ರೆ ಯಾಕಂದ್ರೆ ಯಾವುದು ನಮ್ಮ ಬದುಕಿನ ಬಹು ದೊಡ್ಡದಾದ ಗುರಿಯೋ ಅದನ್ನ ಬಹಳ ಶ್ರಮದಿಂದ ಮಾತ್ರ ನಾವು ಸಾಧನೆ ಮಾಡ್ತೀವಿ. I mean, ತುಂಬಾ ಜನಕ್ಕೆ ಆರೋಗ್ಯವೇ ಬಹಳ ಮುಖ್ಯ ಅಂತ ಹೇಳ್ಕೊಂಡಿರ್ತಾರಲ್ಲ, ಆ ತರ ಇರ್ತಾರಲ್ಲ ಅವರು, ತನಗೇನಾದ್ರೂ ಆರೋಗ್ಯ ತುಂಬಾ ಚೆನ್ನಾಗಿದ್ರೆ ಜೀವನದಲ್ಲಿ ಏನ್ ಮಾಡ್ಬೇಕು ಅನ್ನುವುದರ ಬಗ್ಗೆ ನಿಶ್ಚಿತವಾದ ಕಲ್ಪನೆಗಳಿರುವುದು ಬಹಳ ಕಡಿಮೆ. ಅಂದ್ರೆ ಅಲ್ಲಿಯವರೆಗಷ್ಟೇ ಅವರ ಯೋಚನೆ ಇರುತ್ತೆ, ಏನು ನನ್ನ ಆರೋಗ್ಯ, ನನ್ನ ಆರೋಗ್ಯ, ನನ್ನ ಆರೋಗ್ಯ ಅಂತ. ಆರೋಗ್ಯದಿಂದ ಆಚೆಯ ಯೋಚನೆ ಮಾಡೋದೇ ಇಲ್ಲ ಅವರು. ಆರೋಗ್ಯದ ಆಚೆಯ ಯೋಚನೆ ಮಾಡದೇ ಇದ್ರೆ ಅವರ ಎಲ್ಲ ಎನರ್ಜಿ ಆರೋಗ್ಯಕ್ಕೋಸ್ಕರ ಫೋಕಸ್ ಆಗುತ್ತೆ. ಯಾವಾಗ ಎಲ್ಲ ಎನರ್ಜಿ ಆರೋಗ್ಯಕ್ಕೋಸ್ಕರ ಫೋಕಸ್ ಆಗುತ್ತೆ, ಆಗ ನಿಜವಾಗಿ ಆರೋಗ್ಯ ಚೆನ್ನಾಗಿ ಬರೋದಿಲ್ಲ, ಬದಲಿಗೆ ಇನ್ನಷ್ಟು ದೂರ ಹೋಗುತ್ತೆ.
ಒಬ್ಬ ಒಂದು ಕತೆ ಹೇಳ್ತಾರೆ. ಹುಡುಗ ಗುರುಗಳ ಹತ್ರ ಹೋಗಿ ಕೇಳಿದ್ನಂತೆ, ಗುರುಗಳೇ, ನನ್ನ ಜೀವನದಲ್ಲಿ ನನ್ನ ಗುರಿ ಸಾಧನೆ ಮಾಡ್ಬೇಕಂದ್ರೆ ನಾನು ಸ್ವಲ್ಪ ಕಷ್ಟದಿಂದ ಸಾಧನೆ ಮಾಡಿದ್ರೆ ಎಷ್ಟು ವರ್ಷ ಬೇಕಾಗ್ಬಹುದು? ಐದು ವರ್ಷ ಅಂದ್ರು ಅವರು. ಅಲ್ಲ, ನಾನು ಇನ್ನೂ ಒಂದ್ ಸ್ವಲ್ಪ ಜಾಸ್ತಿ ಹಾರ್ಡ್ ಆಗಿ ಅಷ್ಟು ಕಷ್ಟದಿಂದ ಸಾಧನೆ ಮಾಡಿದ್ರೆ ಎಷ್ಟು ವರ್ಷ ಆಗ್ಬಹುದು? ಆತ ಕೊನೆ ಪಕ್ಷ ಎರಡೂವರೆ ವರ್ಷ ನಾಲ್ಕು ವರ್ಷಕ್ಕಾದ್ರೂ ಬರ್ಬಹುದೇನೋ ಅಂತ ಅನ್ಕೊಂಡು ಕೇಳ್ದ. ಆದ್ರೆ ಗುರುಗಳು ಹೇಳಿದ್ರು, ನೀ ಇನ್ನೂ ಜಾಸ್ತಿ ಕಷ್ಟಪಟ್ರೆ ಆಗ ಹತ್ತು ವರ್ಷ ಆಗ್ಬಹುದು. ಆಶ್ಚರ್ಯ ಆಯ್ತು, ಅವನು ಇನ್ನೂ ಹಸ್ ಇನ್ನೂ ಕಷ್ಟಪಟ್ರೆ ಅಂತ ಕೇಳ್ದ. ನೋಡೇ ಬಿಡೋಣ ಇನ್ನೊಂದು ಸ್ಟೆಪ್ ಗುರುಗಳೇನು ಹೇಳ್ತಾರೆ ಅಂತ. ಅದಕ್ಕೆ ಗುರುಗಳು ಹೇಳಿದ್ರು, ನೀನ್ ಇನ್ನೂ ಕಷ್ಟಪಟ್ರೆ ಹದಿನೈದು ವರ್ಷ ಆಗತ್ತೆ ಅಂತ. ಅದಕ್ಕೆ ಆಶ್ಚರ್ಯ ಆಯ್ತು ಅವನಿಗೆ. ಅದು ಯಾಕೆ ಗುರುಗಳೇ ಅಂತ ಕೇಳಿದ್ರೆ ಗುರುಗಳು ಹೇಳಿದ್ರಂತೆ, ನೋಡಪ್ಪ, ನೀನು ಎಷ್ಟು ಕಷ್ಟಪಡ್ತೀಯೋ ನಿನ್ನ ಗುರಿಯ ಸಾಧನೆಗೋಸ್ಕರ, ಅಲ್ಲೆಲ್ಲೋ ಆಮೇಲೆ ತಲುಪಬೇಕಾಗಿದ್ದು ನಿಂದು ಎರಡೂವರೆ ವರ್ಷ, ಐದು ವರ್ಷ, ಹತ್ತು ವರ್ಷದ ನಂತರ ತಲುಪಬೇಕಾಗಿರೋ ಯಾವುದೋ ಗುರಿಯ ಮೇಲೇನೆ ನೀನು ಓವರ್ ಆಗಿ ಫೋಕಸ್ ಆಗಿದ್ರೆ, ಆಗ ಆಗ ವರ್ತಮಾನದಲ್ಲಿ ಈಗ ಸದ್ಯದಲ್ಲಿ ಏನ್ ಮಾಡ್ಬೇಕು ಅದನ್ನ ನೀನು ನೆಗ್ಲೆಕ್ಟ್ ಮಾಡ್ಬಿಡ್ತೀಯ. ಕರೆಕ್ಟ್ ಅಲ್ವಾ? ಮರದ ತಲೆಯಲ್ಲಿರುವ ಹಣ್ಣನ್ನ ಕೊಯ್ಲಿಕ್ಕೆ ಹತ್ತಿದ್ರೆ ನಮಗೆ ಮರದ ತಲೆಯಲ್ಲಿರುವ ಹಣ್ಣಿನ ಬಗ್ಗೆ ಆಸೆ ಇರಬೇಕು, ಅದರ ರುಚಿಯನ್ನು ಸವಿಯಬೇಕು ಎನ್ನುವಂತಹ ಆಸ್ಥೆ ಇರಬೇಕು, ಪ್ರೀತಿ ಇರಬೇಕು. ಆ ನಮ್ಮ ಮನಸ್ಸಿನ ಆಳದಲ್ಲಿ ಆ ಮರದ ಮೇಲಿನ ಹಣ್ಣಿನ ರುಚಿ, ಅದನ್ನು ಅನುಭವಿಸುವ ಗುರಿ ಇರಬೇಕು. ಆದ್ರೆ ನೀನು ಪ್ರತಿ ಕ್ಷಣ ಮೇಲ್ಗಡೆ ಇದ್ದ ಹಣ್ಣನ್ನೇ ನೋಡ್ತಾ ಇದ್ರೆ ಮರ ಹತ್ತಕ್ಕಾಗೋದಿಲ್ಲ. ನೀವು ಮರ ಹತ್ಬೇಕಂದ್ರೆ ಈ ಕ್ಷಣದಲ್ಲಿ ಯಾವ ಕೊಂಬೆ ಹಿಡ್ಕೊಂಡಿದ್ದೀರಿ, ನೀವು ಹತ್ತಾ ಇದ್ದೀರಿ, ಈ ಕೊಂಬೆ ಹಿಡ್ಕೊಂಡಿದ್ದೀರಿ, ಆ ಕೊಂಬೆ ಸರಿಯಾಗಿ ಹಿಡ್ಕೊಂಡಿದ್ದೀನೋ ಇಲ್ವೋ ನೋಡ್ಬೇಕು. ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡು ಸುತ್ತ ಇರುವ ಗಾಳಿಯನ್ನ ಆನಂದಿಸಬೇಕು. ಮತ್ತೇನಾದ್ರೂ ಹುಳ ಹುಪ್ಪಟೆಗಳು ಬರ್ತಾ ಇದೆಯೋ ಆ ಕಡೆಯಿಂದ ಈ ಕಡೆಯಿಂದ ನೋಡ್ಬೇಕು. ವರ್ತಮಾನದಲ್ಲಿ ನಿಮ್ಮ ಪೂರ್ಣ ಫೋಕಸ್ ಇರ್ಬೇಕು. ಆದ್ರೆ ವರ್ತಮಾನದಲ್ಲಿ ಪೂರ್ಣ ಫೋಕಸ್ ಇರೋದು ಮೇಲೆ ಇರುವಂತಹ ಹಣ್ಣನ್ನ ತಲುಪ್ಲಿಕ್ಕೆ ಅಂತ ಗೊತ್ತಿರ್ಬೇಕು. ಬೆಂಗಳೂರಿಗೆ ಡ್ರೈವ್ ಮಾಡ್ತಾ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ರಸ್ತೆ ಮೇಲೆ ಇರ್ಬೇಕು, ಒಳಗಡೆಗೆ ಮಾತ್ರ ಗೊತ್ತಿರ್ಬೇಕು ನಾನು ಬೆಂಗಳೂರಿಗೆ ತಲುಪಬೇಕು ಅಂತ, ಅದಕ್ಕೋಸ್ಕರ ಈ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳಿ. ನಮ್ಮ ಆರೋಗ್ಯವೇ ಮಹತ್ವಪೂರ್ಣವಾಗಿದ್ದಲ್ಲ ಅಂದ್ರೆ ಏನಪ್ಪಾ ಅಂದ್ರೆ, ನನಗೆ ಆರೋಗ್ಯ ಬೇಕು, ಅದಕ್ಕೋಸ್ಕರ ಇದನ್ನು ಮಾಡ್ತಿದ್ದೀನಿ ಅಂತ ಗೊತ್ತಿರ್ಬೇಕು. ಏನನ್ನಾದ್ರೂ ಮಾಡಿ, ಅದು ಏನ್ ಸಾಧನೆ ಮಾಡ್ತೀರೋ ಮಾಡಿ, ಆದ್ರೆ ಎಲ್ಲ ಸಾಧನೆಗಳ ಹಿಂದೆ ಅದು ಆರೋಗ್ಯ ಬೇಕು ಅನ್ನುವುದೊಂದು ಅರಿವಿರ್ಬೇಕು. ಆದ್ರೆ ಆರೋಗ್ಯ ಬೇಕು ಅನ್ನೋದಕ್ಕೋಸ್ಕರನೇ ಇಷ್ಟೆಲ್ಲ ಕಷ್ಟಪಟ್ಟು ನಾನು ಸಾಧನೆ ಮಾಡ್ಬೇಕಾಗಿದೆ ಅಂತ ಅನ್ಕೋಬಾರ್ದು. ನೀವು ಆರೋಗ್ಯಕ್ಕೋಸ್ಕರ ಎಷ್ಟು ಜಾಸ್ತಿ ಕಷ್ಟಪಡ್ತೀರಲ್ಲ ಅಷ್ಟು ಆರೋಗ್ಯ ದೂರವಾಗತ್ತೆ. ಮೊದಲನೇದು, ನೀವು ಇದನ್ನು ಮಾಡಿದ್ರೆ ಪ್ರತಿ ದಿವಸ ಏನೋ ಒಂದು ಸಾಧನೆಯನ್ನ ನಿರ್ದಿಷ್ಟವಾಗಿ ಆರೋಗ್ಯದ ಉದ್ದೇಶ ಇಟ್ಕೊಂಡು ಮಾಡಿದ್ರೆ ನನಗೆ ಆರೋಗ್ಯ ಅದರಷ್ಟಕ್ಕದೇ ಬರುತ್ತೆ. ಆರೋಗ್ಯ ಬಂದ ಮೇಲೆ ಇನ್ನೂ ಏನ್ ಮಾಡ್ಬೇಕು ಅಂತ ಜೀವನದಲ್ಲಿ ಆರೋಗ್ಯಕ್ಕಿಂತ ಮೇಲಿನದ್ದನ್ನು ಯೋಚನೆ ಮಾಡಿ, ಆಗ ಆರೋಗ್ಯ ನಿಮ್ಗೆ ಸಹಜವಾಗಿ ಬರ್ಲಿಕ್ಕೆ ದಾರಿ ಆಗತ್ತೆ. ನಾವು ಓವರ್ ಫೋಕಸ್ ಮಾಡಿದಷ್ಟು ನಮ್ಮಲ್ಲಿನ ನಕಾರಾತ್ಮಕ ಎನರ್ಜಿಯನ್ನ ಜನರೇಟ್ ಮಾಡ್ತೀವಿ ನಾವು. ಆ ಕತೆ ಚೆನ್ನಾಗಿದೆ. ಅದರಿಂದನೇ ನಾವು ಗುರಿಯ ಮೇಲೆ ಓವರ್ ಫೋಕಸ್ ಮಾಡೋದ್ರಿಂದ ಸಹಜವಾಗಿ ನಮ್ಮಲ್ಲಿ ಇದು ಆಗ್ಲಿಕ್ಕಿಲ್ಲ ಅನ್ನುವ ಭಾವನೆಯನ್ನು ತಾನೇ ರೂಢಿಸುತ್ತದೋ, ಇದು ನನ್ನ ಜೀವನದಲ್ಲಿ ಬಹುಶಃ ಸಾಧ್ಯವಾಗ್ಲಿಕ್ಕಿಲ್ಲ ಅನ್ನುವ ಭಾವನೆ ಎಷ್ಟು ಜಾಸ್ತಿ ಬರುತ್ತೆ ಅಷ್ಟು ಜಾಸ್ತಿ ಕಷ್ಟಪಡ್ತೀವಿ ನಾವು. ಯಾರು ತುಂಬಾ ಹೆದರ್ಕೊಂತಾರೋ ಸಭೆ ಮುಂದೆ ಹೋಗಿ ಮಾತಾಡ್ಲಿಕ್ಕೆ, ಅವರು ಜಾಸ್ತಿ ಕಷ್ಟಪಟ್ಟು ಅಭ್ಯಾಸ ಮಾಡ್ತಾರೆ. ಅಲ್ಲಿ ನಿಂತು ಬಹಳ ಕಷ್ಟಪಟ್ಟು ಹೇಳ್ತಾರೆ, ಆದ್ರೆ ವಾಸ್ತವಿಕವಾಗಿ ಅವರೇ ತಪ್ಪುತ್ತಾರೆ. ಯಾರು ಜಾಸ್ತಿ ಕಷ್ಟಪಡೋದಿಲ್ಲ, ಆದ್ರೆ ನಾನು ಚೆನ್ನಾಗಿ ಮಾತಾಡ್ತೀನಪ್ಪ, ಆ ನನ್ಗೊಂದು ಮಾತಾಡ್ಲಿಕ್ಕೆ ಬರುತ್ತೆ ಅನ್ನೋ ಏನೋ ಒಂದು ಸಣ್ಣ ಭರವಸೆ, ಅದ್ರ ನೇ ಅದ್ರ ಮೇಲೆ ಅವರು ಸ್ವಲ್ಪ ವಿಷಯಗಳನ್ನ ನೋಡ್ಕೊಂಡ್ರು, ಅಲ್ಲಿ ಹೋಗಿ ನಿಂತ್ಕೊಂಡು ಕ್ಯಾಶುಯಲ್ ಆಗಿ ನಾರ್ಮಲ್ ಆಗಿ ಆ ಸಹಜ ಸ್ಥಿತಿಯಿಂದ ಮಾತಾಡಿದ್ರು, ಏನೋ ಸ್ವಲ್ಪ ಚೆನ್ನಾಗಿ ಬಂತು. ಇನ್ನೊಂದ್ ಸ್ವಲ್ಪ ಮತ್ತೊಂದ್ ಸ್ವಲ್ಪ ಆ ತರ ಹದಿನೈದು ಇಪ್ಪತ್ತು ಸಾರಿ ಮಾಡಿದ್ಮೇಲೆ ಅವರಿಗೆ ಸಭೆ ಮುಂದೆ ನಿಂತ್ಕೊಂಡು ತುಂಬಾ ಆರಾಮಾಗಿ ಮಾತಾಡೋದು ತನ್ನಷ್ಟಕ್ಕೆ ರೂಢಿ ಆಯಿತು. ಕಷ್ಟಪಟ್ರೆ ಆಗ್ತಿರ್ಲಿಲ್ಲ ಇದು. ನಮ್ಗೆ ಇದು ಬಹಳ ಕಷ್ಟ ಅರ್ಥ ಮಾಡ್ಕೊಳ್ಳೋದಕ್ಕೇನೆ. ಯಾಕಂದ್ರೆ ನಮ್ಗೆ ಚಿಕ್ಕಂದಿನಿಂದ ಒಂದು ರೂಢಿ ಆಗಿದೆ, ಏನಾದ್ರೂ ಸಾಧನೆ ಮಾಡ್ಬೇಕಂದ್ರೆ ಓವರ್ ಆಗಿ ಕಷ್ಟಪಡ್ಬೇಕು ಅಂತ. ದೊಡ್ಡ ದೊಡ್ಡದನ್ನು ಪಡೆಯೋದಕ್ಕೆ ನಮ್ಮ ಎಲ್ಲ ಎನರ್ಜಿ ಆಚೆ ಕಷ್ಟಪಡ್ಬೇಕು ಅಂತ. ನಾವು ಜಾಸ್ತಿ ಓವರ್ ಆಗಿ ಕಷ್ಟಪಡದೆ ಇದ್ದಷ್ಟು ಬೇಗ ನಮ್ಗೆ ಸಕ್ಸಸ್ ಬರೋದಕ್ಕೆ ದಾರಿ ಆಗತ್ತೆ. ಆರೋಗ್ಯದ ವಿಷಯದಲ್ಲಿ ನಾನು ಯಾಕೆ ಹೇಳ್ತಿರೋದು ಅಂದ್ರೆ, ಆರೋಗ್ಯದ ವಿಷಯದಲ್ಲಿ ಬಹುಶಃ ನೂರಕ್ಕೆ ತೊಂಬತ್ತು ಜನ ಇದೇ ತರ ಕಷ್ಟಪಡ್ತಾರೆ. ಈಗ ಗ್ಯಾಸ್ಟ್ರಿಕ್ ಉದಾಹರಣೆ ತಗೊಂಡೆ ಅವಾಗ್ಲೇ, ಒಂದ್ ದಿವ್ಸ ಸ್ವಲ್ಪ ಗ್ಯಾಸ್ಟ್ರಿಕ್ ಬಂತು, ಎರಡನೇ ದಿವ್ಸ ನಾಲ್ಕನೇ ದಿವ್ಸ ಗ್ಯಾಸ್ಟ್ರಿಕ್ ಬಂದ್ಮೇಲೆ ಈ ಗ್ಯಾಸ್ಟ್ರಿಕ್ ಬಂದ್ಬಿಡ್ಬಾರ್ದು ಅಂತ ಹೇಳಿ ಎಷ್ಟು ಸೀರಿಯಸ್ ಆಗಿ ಗ್ಯಾಸ್ಟ್ರಿಕ್ ಬಗ್ಗೆ ಫೋಕಸ್ ಮಾಡ್ತಾರೆ, ಅಷ್ಟು ಗ್ಯಾಸ್ಟ್ರಿಕ್ ನಮ್ಮಲ್ಲಿ ಜಾಸ್ತಿ ಆಗೋದಕ್ಕೆ ಶುರುವಾಗತ್ತೆ. ಏಕೆಂದ್ರೆ ಕಷ್ಟಪಡೋದ್ರಿಂದ ಇನ್ನಷ್ಟು ಟೆನ್ಷನ್ ಅನ್ನ ರೂಢಿ ಮಾಡ್ಕೊಂತೀವಿ, ಮನಸ್ಸಿಗೆ ಏನೋ ಒತ್ತಡ, ಆತಂಕ, ಗಡಿಬಿಡಿ ಆಗತ್ತೆ. ಇದನ್ನ ಸಮ ಸರಿ ಮಾಡ್ಕೋಬೇಕು ಅಂತ ಎಷ್ಟು ಜಾಸ್ತಿ ಜಾಸ್ತಿ ಫೋಕಸ್ ಮಾಡ್ತೀರಿ ಅಷ್ಟು ಆತಂಕ ಒತ್ತಡ ಜಾಸ್ತಿ ಆಗತ್ತೆ. ನಿದ್ದೆ ಬರದೇ ಇದ್ದಂಗ ಆಗ್ಬಿಡ್ತಲ್ಲ, ನಿನ್ನೆ ನಿದ್ದೆ ಬರ್ಲಿಲ್ವಲ್ಲ, ನಿದ್ದೆ ಬರ್ಬೇಕು ನಿದ್ದೆ ಬರ್ಬೇಕು ಅಂತ ಜಾಸ್ತಿ ಫೋಕಸ್ ಮಾಡಿದಷ್ಟು ನಿದ್ದೆ ದೂರ ಹೋಗುತ್ತೆ. ಅದಕ್ಕೆ ಈ ನಾರ್ಮಲ್ ಆಗಿ ಆರಾಮಾಗಿ ಇರುವುದನ್ನ ರೂಢಿ ಮಾಡ್ಕೊಳ್ತಾ ಬರ್ಬೇಕಿದು. ಅಂದ್ರೆ ವರ್ತಮಾನದಲ್ಲಿ ಏನಿದೆಯೋ ಅದ್ರ ಜೊತೆ ಪೂರ್ತಿ ಇನ್ವಾಲ್ವ್ ಆಗಿ ಒಂದ್ ಮಗು ಜೊತೆಗಿದ್ದ ಹಾಗೆ, ಮಗು ಜೊತೆಗಿದ್ದಾಗ ನೀವು ಡಾ ಮಗುವಿನ ಡಾಕ್ಟರ್ ಆಗಿಲ್ದೆ ಇದ್ರೆ ಅಲ್ವಾ, ನಿಮ್ಗೇನ್ ಬೇಕೋ ಮಗು ಜೊತೆಗೆ ಆ ಪ್ರೀತಿಯಿಂದ ಖುಷಿಯಿಂದ ಮಗುವನ್ನು ಮುದ್ದಿಸುವುದಷ್ಟೇ ಬೇಕು. ನೀವು ಭವಿಷ್ಯದಲ್ಲಿ ಈ ಮಗು ಏನಾಗಬಹುದು ಅಂತ ಯೋಚನೆ ಮಾಡಿದ್ರೆ ನಿಮಗೆ ಆ ಮಗುವಿನ ಬಗ್ಗೆ ಏನು ಮುದ್ದು ಬರೋದಿಲ್ಲ. ಅಥವಾ ಮಗುವಿನ ಅಪ್ಪ ಅಮ್ಮ ನಿಮ್ಗೆ ಯಾವ ತರಹ ಕನೆಕ್ಷನ್ನು ಅವ್ರು ನಿಮ್ಗೆ ಏನಾಗಬೇಕು ಅನ್ನೋದನ್ನು ಯೋಚನೆ ಮಾಡಿದ್ರೆ, ಮಗುವಿನ ಭೂತ ಮಗುವಿನ ಭವಿಷ್ಯವನ್ನು ಯೋಚನೆ ಮಾಡಿದ್ರೆ ಮಗುವಿನ ಜೊತೆಗೆ ಇರೋಕ್ಕಾಗೋದಿಲ್ಲ. ಮಗು ಈಗ ಎಷ್ಟು ಚೆಂದಾಗಿ ನಗ್ತಾ ಇದೆ, ಅದು ಹೇಗೆ ಕೈಕಾಲು ಆಡಿಸ್ತಾ ಇದೆ, ಅದನ್ನ ನೋಡಿದ್ರೆ ಅದರಲ್ಲೇ ಒಂದು ಖುಷಿ ಇರುತ್ತೆ. ನ್ಯಾಚುರಲ್ ಆಗಿ ಮಗುವಿನ ಜೊತೆಗೆ ನಿಮ್ಗೆ ಒಂದು ಪ್ರೇಮ ಬರುತ್ತೆ. ವರ್ತಮಾನದಲ್ಲಿ ಪ್ರೇಮದಿಂದ ಇದ್ರೆ ಭವಿಷ್ಯ ಅದರಷ್ಟಕ್ಕೆ ಕಟ್ಟಿಕೊಳ್ತಾ ಹೋಗುತ್ತೆ. ಆದ್ರೆ ಭವಿಷ್ಯದ ಬಗ್ಗೆ ಗಮನ ಇರ್ಬೇಕಷ್ಟೇ. ಈಗ ಬರೀ ವರ್ತಮಾನದಲ್ಲಿದ್ದು ಭವಿಷ್ಯದ ಬಗ್ಗೆ ಏನು ಗಮನ ಇಲ್ಲದೆ ಇದ್ರೂ ಕೂಡ ನಮ್ಮ ಎನರ್ಜಿ, ನಮ್ಮ ಇನ್ನರ್ ಮೈಂಡು ಯಾವ ಕಡೆಗೆ ಬೇಕೋ ಆ ಕಡೆಗೆ ನಮ್ಮನ್ನ ಲೀಡ್ ಮಾಡೋದಿಲ್ಲ. ಆದ್ರೆ ಮನಸ್ಸಿನ ಆಳದಲ್ಲಿ ಗುರಿ ಇದ್ರೆ, ನಮ್ಮ ವರ್ತಮಾನಕ್ಕೆ ಸರೆಂಡರ್ ಆದ್ರೆ ಒಳಗಿನ ಅಂತಃಶಕ್ತಿ ನಮ್ಮ ಗುರಿಯ ಕಡೆಗೆ ನಮ್ಮನ್ನ ಲೀಡ್ ಮಾಡುತ್ತೆ. ಧನ್ಯವಾದ. ನೀವು ನಮ್ಮ ತರಗತಿಗಳಲ್ಲಿ ಭಾಗವಹಿಸಬಹುದು. ಮೂರು ದಿನಗಳ ಮನಃಶಾಂತಿಗಾಗಿ ಯೋಗ ನಿದ್ರಾ ಕಾರ್ಯಾಗಾರ ಅಂತ ಹೇಳಿ ಉಚಿತವಾದ ಯೋಗ ನಿದ್ರಾಭ್ಯಾಸದ ಕಾರ್ಯಾಗಾರ. ನಮ್ಮ ನಮ್ಮ ಮನಸ್ಸಿನ ಶಕ್ತಿಯನ್ನು ಹೇಗೆ ಜಾಸ್ತಿ ಮಾಡಿಕೊಳ್ಳೋದು, ಜೀವನವನ್ನು ಹೆಚ್ಚು ಸುಖಕರವಾಗಿ ಹೇಗೆ ಅನುಭವಿಸೋದು, ಎಸ್ಪೆಷಲಿ ಆರೋಗ್ಯದ ಬಗ್ಗೆ ಫೋಕಸ್ ಮಾಡಿ ಈ ಮೂರು ದಿವಸದ ಕಾರ್ಯಾಗಾರವನ್ನ ನಡೆಸ್ತಾ ಇರ್ತೇನೆ. ನೀವು ಅದರಲ್ಲಿ ಜಾಯಿನ್ ಆಗಿ. ಆ ಕೆಳಗಡೆ ಡಿಸ್ಕ್ರಿಪ್ಷನ್ ನಲ್ಲಿ ವಾಟ್ಸಪ್ ನಂಬರ್ ಇದೆ ನಮ್ಮದು. ಆ ವಾಟ್ಸಪ್ ನಂಬರ್ ಅನ್ನ ಸೇವ್ ಮಾಡಿಕೊಂಡು ಆ ವಾಟ್ಸಪ್ ನಂಬರಿಗೆ ಓಂ ಅಂತ ಮೆಸೇಜ್ ಕಳಿಸಿ, ಓ ಯು ಎಂ ಅಂತ ಅಥವಾ ಓಂ ಅಂತ ಕನ್ನಡದಲ್ಲಿ ಟೈಪ್ ಮಾಡಿ ಮೆಸೇಜ್ ಕಳಿಸಿ. ಆಟೋಮೇಟೆಡ್ ಮೆಸೇಜಸ್ ನಿಮಗೆ ಆ ಕಾರ್ಯಕ್ರಮದ ಡೀಟೇಲ್ಸ್ ಅನ್ನ ಕಳಿಸ್ ಕಳಿಸ್ಕೊಡುತ್ತೆ. ಅಂದ್ರೆ ಯಾವಾಗ ಕ್ಲಾ ಕ್ಲಾಸ್ ಇರುತ್ತೆ, ಕಾರ್ಯಕ್ರಮಕ್ಕೆ ಬರಬೇಕಾಗಿದ್ದು ಲಿಂಕ್, ಆನ್ಲೈನ್ ಪ್ರೋಗ್ರಾಮ್ ಇದು, ಆನ್ಲೈನ್ ನಲ್ಲಿ ನೀವು ಹೇಗೆ ಭಾಗ ಅದರ ಲಿಂಕ್ ಅದನ್ನೆಲ್ಲ ನಿಮ್ಗೆ ವಾಟ್ಸಪ್ ಅಲ್ಲಿ ನಾವು ಕಳಿಸ್ಕೊಡ್ತೀವಿ. ತ್ರೀ ಡೇಸ್ ಒಂದೂವರೆ ಗಂಟೆ ಫ್ರೀ ಪ್ರೋಗ್ರಾಮ್ ಇರುತ್ತೆ. ನೀವು ನಿಜವಾಗ್ಲೂ ಕಾರ್ಯಕ್ರಮವನ್ನ ಎಂಜಾಯ್ ಮಾಡ್ತೀರಿ, ಯೋಗ ನಿದ್ರೆಯನ್ನ ಅಭ್ಯಾಸ ಮಾಡ್ತೀರಿ. ಯೋಗ ನಿದ್ರೆಯ ಮೂಲಕ ನಿಮ್ಮ ಇನ್ನರ್ ಪವರ್ ಅನ್ನ ಹೇಗೆ ನೀವು ಲೈಫಿಗೆ ಹೆಚ್ಚು ಕನೆಕ್ಟ್ ಆಗುವ ತರಹ ಇಟ್ಕೋಬಹುದು ಅನ್ನುವುದನ್ನು ಕೂಡ ಕಲ್ತ್ಕೊಳ್ತೀರಿ. ಧನ್ಯವಾದ. ಮತ್ತೆ ಭೇಟಿಯಾಗೋಣ.